ಸಾಕ್ಷಿ ಅದಕ್ಕೆ ಸರ್. ಇಲ್ಲಿವರೆಗೂ ಏನು ನಮ್ಮ ನಾಗೇಶ್ ರೆಡ್ಡಿ ಅವರು ಹೇಳಿದಾಗೆ ಏನೇನು ಆಟಗಳು ಆಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲ ನೋಡ್ತಾ ಇದ್ದೀವಿ. ಯಾವ ಪಾರ್ಟಿಯಿಂದ ಯಾವ ಪಾರ್ಟಿಗೆ ಬಂದಿದ್ದಾರೆ, ಯಾವ ಪಾರ್ಟಿಯಿಂದ ಯಾವ ಪಾರ್ಟಿಗೆ ಹೋಗಿದ್ದಾರೆ. ಆದರೆ ನಿಷ್ಠಾವಂತ ಕಾರ್ಯಕರ್ತಗಳಿಗೆ ತೊಂದರೆ ಆಗ್ತಾ ಇದೆ ಇವರು ಮಾಡ್ತಾ ಇರೋ ಕೆಲಸಗಳಿಗೆ. ಆದರೆ ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಆದರೆ ಅದು ಪಕ್ಷ ನೋಡ್ಕೊಳ್ಳುತ್ತೆ. ವಿಚಾರ ಏನಪ್ಪ ಅಂದರೆ, ನಾವು ಪಾರ್ಟಿಯಲ್ಲಿ ಸದೃಢವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಕ ಶಾಸಕರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ. ಮತ್ತೆ ನಮ್ಮ ಒಂದು ಏನು ನಮ್ಮ ಶಾಸಕರು ಏನು ಈ ಜನಮೆಚ್ಚಿದ ಇಡೀ ನಮ್ಮ ರಾಜ್ಯದಲ್ಲೇ ಇನ್ನೂರ ಇಪ್ಪತ್ನಾಲ್ಕು ಜನ ಇದ್ದಾರೆ, ಎಲ್ಲ ಎಮ್ ಎಲ್ ಎಗಳು ಒಪ್ಕೊಂತಾ ಇದ್ದಾರೆ. ಆದರೆ ನಮ್ಮ chikkaballapuraದಲ್ಲಿ ಯಾಕೆ ಕೆಲವರು ಈ ಥರ ಮಾಡ್ತಾ ಇದ್ದಾರೆ? ಇರಲಿ. ಆದರೆ ನಮ್ಮ ಏನು ಈಗ ನಮ್ಮ ಶಾಸಕರು ಅಮ್ಮ ಆಂಬುಲೆನ್ಸ್ ಇಲ್ಲಿ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಈ ಥರ ಏನಾದರೂ ಮಾಡಿದಾರಾ? ಬಡವರಿಗೆ ಹೋಗಲಿ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಎಷ್ಟೋ ಜನ ಮಕ್ಕಳು. ಈಗ ನಾನು ಕೂಡ ಕಾಲೇಜಲ್ಲಿ ಓದುವ ಕಡ ಕರ್ನೆ ಬಟ್ಟೆ ಇಲ್ಲದೆ ಚಪ್ಪಲಿ ಇಲ್ಲದೆ ಬಂದಿರೋನು ಇವತ್ತು ಲಾಯರ್ ಆಗಿದ್ದೀನಿ ನಾನು. ಆ ಕಷ್ಟ ಏನು ಅನ್ನೋದು ನಮಗೆ ಗೊತ್ತು, ಊಟ ಇಲ್ಲದೆ. ಅಂಥ ಸಂದರ್ಭಗಳಲ್ಲಿ ಬಡತ ಇನ್ನೂ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಅಂಥವ್ರಿಗೆ ಒಂದು ದಾರಿದೀಪ ಆಗಿರೋದು ತಪ್ಪ, ಪಕ್ಷನಿಷ್ಠೆ ಆಗಿರೋದು ತಪ್ಪ. ಎಷ್ಟೋ ಜನಕ್ಕೆ ರೋಗಿಗಳಿಗೆ ಎಷ್ಟು ಕ್ಯಾನ್ಸರ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಹಣ ಇಲ್ಲದೆ, ಅಂಥವ್ರಿಗೆ ಒಂದು ನೆರವಾಗಿರೋದು ನಮ್ಮ ಶಾಸಕರು ತಪ್ಪ. ಆದ್ರೆ ಸರ್, ನೀವು ಧೈರ್ಯವಾಗಿ ಮುನ್ನುಗ್ಗಿ ಸರ್. ಕಾನೂನಾತ್ಮಕವಾಗಿ ಯಾರು ಏನು don't care, ಯಾರನ್ನು ಏನು ಇದು ಇದು ಮಾಡಕ್ಕೆ ಹೋಗ್ಬೇಡಿ. ಪಕ್ಷನಿಷ್ಠೆ ಆಗಿ ನೀವು ಕೆಲಸ ಮಾಡಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ಇದಂತೂ ಸತ್ಯವಾದ ಮಾತು. ನಿಮ್ಮ ಜೊತೆಯಲ್ಲಿ ನಾವು, ಯಾಕಂದ್ರೆ ನಾನು ಇಪ್ಪತ್ತೈದು ವರ್ಷ ಪಾರ್ಟಿಯಲ್ಲಿ ಕಷ್ಟ ನಿಟ್ಟಾಳೋ ಕಟ್ಟಾಳೋ ಆಗಿ ನಾನು ಇದ್ದೀನಿ. ಈಗ ಗೊತ್ತು ನಮಗೆ ಏನು ಅನ್ನೋದು ಅಂತೇಳಿ. ಅದಕ್ಕೋಸ್ಕರವಾಗಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಖಂಡಿತವಾಗಿ ನೀವು ಮುನ್ನುಗ್ಗಿ, ನಾವು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ನಮ್ಮ ಸರ್ಕಾರ ಸಂಪೂರ್ಣವಾಗಿ ಬೆಲೆ ಇರುತ್ತೆ. ಆದರೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಗುರುತಿಸಿ ಅವರಿಗೆ ಒಂದು ಸಹಕಾರವನ್ನು, ನಿಮ್ಮ ನೆರವನ್ನು ಅವ್ರಿಗೆ ನೀಡಿ. ಖಂಡಿತ ನಮ್ಮ ನಮ್ಮ ಪಕ್ಷ ಮತ್ತಷ್ಟು ದಿನೇ ದಿನೇ ನಮ್ಮ ಒಂದು ಬಲ ಹೆಚ್ಚಾಗುತ್ತೆ. ಯಾರೋ ಈ ಥರ ಮಾಡ್ತಾರಂತೆ ಅನ್ಯ ಬ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರಿದ್ವಿ. ಇನ್ನೂ ಬಹಳಷ್ಟು ಎಲೆ ಮರದ ಕಾಯಿ ಥರ ಹಳ್ಳಿಗಳಲ್ಲಿದ್ದಾರೆ, ಅಂಥವನ್ನ ಗುರುತಿಸುವಂಥ ಕೆಲಸ ಮಾಡೋಣ. ನಮ್ಮ ಪಕ್ಷವನ್ನ ಏನು ಈಗ ಬರ್ತಾ ಇರುವಂತಹ ಯಾ ಸೊಸೈಟಿ ಎಲೆಕ್ಷನ್ಗಳು ಏನೇ ಇದೆ, ಎಲೆಕ್ಷನ್ಗಳಿಗೆ ನಾವು ಮನೆ ಮನೆಗೂ.